ಬಟ್ ನಿಮ್ಮ ಮಣಿ ಇದಕ್ಕೆ ಆರ್ಟ್ ಡೈರೆಕ್ಟರ್ ತಾನೆ ಆತ?
ಇಲ್ಲ ಇಲ್ಲ, ಡೈಲಾಗ್ ರೈಟ್ರು ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್.
ಓಕೆ.
ಸಾಧನೆ ಸೀರಿಯಲ್ಗೆ ಆರ್ಟ್ ಡೈರೆಕ್ಟರ್. ಮಣಿಗೆ ಶಶಿ ಅಡಪ, ಅದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅದು. ಆಕ್ಚುಲಿ ಮಣಿಗೆ ಶಶಿಧರ್ ಅಡಪ ಆರ್ಟ್ ಡೈರೆಕ್ಟರ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಯೋಗರಾಜ್ ಭಟ್ರು ನನ್ನ ಹತ್ರ ಕೇಳಿದ್ರು. ಅವ್ರು ತುಂಬಾ ಬೆಳೆದಿದಾರಪ್ಪ, ಅದನ್ನ ಫಸ್ಟ್ ಪಿಕ್ಚರ್ ನಾನೇ ಕಾರಣ. ಕರ್ನಾಟಕದಲ್ಲಿ ಹೆಸರು ಮಾಡಿದಂತ ಮೂರು ಜನ ಆರ್ಟ್ ಡೈರೆಕ್ಟರ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿದಂತ ಹೆಮ್ಮೆ ನನಗೆ. ಒಂದು ಶಶಿಧರ್ ಅಡಪ, ಎರಡನೇದು ಹೊಸಮನೆ ಮೂರ್ತಿ, ದಿನೇಶ್ ಮಂಗಳೂರು. 1.5 ಕೋಟಿ ಸೈಟ್ನ ಬರೀ 95 ಲಕ್ಷಕ್ಕೆ ಮಾರಿದೆ. ಯಾರೋ ಬಂದು ತಗೊಂಡ್ರು. ನನ್ನ ಹಳೆ ಪ್ಲಾನ್ ಇತ್ತು, ಏನ್ ಮಾಡ್ಕೊಂಡ್ರೋ ಗೊತ್ತಿಲ್ಲ ನನಗೆ, ಕೊಟ್ಟೆ ಸೈಟು. ಆ ಸೈಟ್ ಕೊಟ್ಟ ಮೇಲೆ ಜಾಗ ಹುಡುಕ್ತಾ ಇದ್ದೆ, ಇದೊಂದು ಅನುಕೂಲವಾಗಿ ಬಂತು ನನ್ನ ಹತ್ರ ಇದ್ದಿದ್ದು ಬಜೆಟ್ಗೆ. ಸೊ ಈ ಸೈಟ್, ಈ ಜಾಗ ತಗೊಂಡೆ, 5 ಎಕರೆ. ಬರೀ ಬಂಡೆಗಳು. ನಿಮ್ಗೆ ಹಳೆ ಲಾಟ್ ತಗೊಂಡು ಈ ಊರವರೆಲ್ಲ ಮೂಗ್ ಮೇಲೆ ಬೆಟ್ಟಿಟ್ಕೊಂಡ್ಬಿಟ್ರು. 3000 ಲೋಡ್ ಮಣ್ಣು ಓಡಿಸಿದ್ದೀನಿ. ಫಸ್ಟ್ ಒಂದು 2000. ಈ ವರ್ಕ್ ಸ್ಟಾರ್ಟ್ ಆದ್ಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಲೆವೆಲ್ಸ್ಗೋಸ್ಕರ ಏನು ಅಂತಂದ್ರೆ ಎವ್ರಿ ಡೇ ಎವ್ರಿ ಮಿನಿಟ್ ಅನುಭವಿಸ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಗಣೇಶ್.
ಇದು ಯಾಕೆ ಅದು ಹಾಗೆ ಆಯ್ತು?
ಗೊತ್ತಿಲ್ಲ.
ಬಟ್ ನಿಮ್ಮ ಮಣಿ ಇದಕ್ಕೆ ಆರ್ಟ್ ಡೈರೆಕ್ಟರ್ ತಾನೆ ಆತ?
ಇಲ್ಲ ಇಲ್ಲ, ಡೈಲಾಗ್ ರೈಟ್ರು ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟ್ರು.
ಓಕೆ.
ಸಾಧನೆ ಸೀರಿಯಲ್ಗೆ ಆರ್ಟ್ ಡೈರೆಕ್ಟ್ರು.
Okay okay.
ಮಣಿಗೆ ಶಶಿ ಅಡಪ, ಶಶಿಧರ್ ಅಡಪ.
ಹಾಂ ಹಾಂ.
ಅದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅದು. ಆಕ್ಚುಲಿ ಮಣಿಗೆ ಶಶಿಧರ್ ಅಡಪ ಆರ್ಟ್ ಡೈರೆಕ್ಟರ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಯೋಗರಾಜ್ ಭಟ್ರು ನನ್ನ ಹತ್ರ ಕೇಳಿದ್ರು. ಅವ್ರು ತುಂಬಾ ಬೆಳೆದಿದಾರಪ್ಪ, ಅದನ್ನ ಫಸ್ಟ್ ಪಿಕ್ಚರು ನಾನೇ ಕಾರಣ. ಸಂಕ್ರಾಂತಿ ಸಿನಿಮಾ ಕರ್ಕೊಂಡೋಗಿ ಆರ್ಟ್ ಡೈರೆಕ್ಟರು ಅಂತ ಮಾಡಿದ್ದೆ ನಾನು. ಕರ್ನಾಟಕದಲ್ಲಿ ಹೆಸರು ಮಾಡಿದಂಥ ಮೂರು ಜನ ಆರ್ಟ್ ಡೈರೆಕ್ಟರ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿದಂಥ ಹೆಮ್ಮೆ ನನಗಿದೆ. ಒಂದು ಶಶಿಧರ್ ಅಡಪ, ಎರಡನೇದು ಹೊಸಮನೆ ಮೂರ್ತಿ, ಅಲ್ಲ ಎರಡನೇದು ದಿನೇಶ್ ಮಂಗಳೂರು, ಮೂರನೇದು ಹೊಸಮನೆ ಮೂರ್ತಿ.
ದೇಶ್ ಮಂಗಳೂರು,
ಎಲ್ಲರೂ ಹೇಳ್ತಾರೆ ಅದೇ ಥರ.
ದೊಡ್ಡ ಹೆಸರು.
ಶಶಿಧರ್ ಅಡಪನ್ನ ಇವಾಗ ಕೇಳಿದ್ರಂತೆ, ಆತ ಸಬ್ಜೆಕ್ಟ್ ಇಷ್ಟ ಆದ್ರೆ ಮಾತ್ರ ಒಪ್ಕೊಳ್ತಾನೆ, ಆಮೇಲೆ ಪ್ರೊಡ್ಯೂಸರ್ ಯಾರು ಅಂದ್ರೆ ನನ್ನ ಹೆಸರೇ ಹೇಳ್ಬೇಡ, ಮಾಡ್ತಾನೋ ಇಲ್ಲ ಗೊತ್ತಿಲ್ಲ. ತುಂಬ ಬೆಳೆದು ಬಿಟ್ಟಿದ್ದಾರೆ ಅವರು, ಬೆಳೆದಿದ್ರು ಅಷ್ಟೊತ್ತಿಗೆ. ಮಣಿ ಸಿನಿಮಾ ಅಷ್ಟೊತ್ತಿಗೆ ಬೆಳೆದು ಬಿಟ್ಟಿದ್ರು. ಫ್ರೆಂಚ್ ಸಿನಿಮಾಗಳಂತೆ, ಇಂಟರ್ನ್ಯಾಷನಲ್ ಫೆಸ್ಟಿವಲ್ಗಳಂತೆ, ದೊಡ್ಡ ದೊಡ್ಡ ಈವೆಂಟ್ಸ್ ಮಾಡ್ತಾರೆ, ಸರ್ಕಾರದ್ದು ಈವೆಂಟ್ಸು, ಟ್ಯಾಬ್ಲೋಗಳು ಅಂತ. ಆತ ದುಡ್ಡಿನ ಮುಖ ನೋಡಲ್ಲ, ನನಗೆ ಗೊತ್ತು ಅಂತ. ತುಂಬ ವರ್ಷ ಆಯಿತು ನಂಟು ಬಿಟ್ಟು. ಹೋಗಿ ಕೇಳು ಅಂದೆ, ಹೋಗಿ ಕತೆ ಹೇಳಿದ್ರಂತೆ, ಅದ್ಭುತವಾಗಿದೆ ಕತೆ, ಕತೆ ಯಾರು ಮಾಡಿದ್ದು ಅಂತ. ಈ ಥರ ಒಬ್ರು ಇದ್ದಾರೆ, ಅವರು ಏನು ಹೇಳಿ ಹೆಸರು, ಪ್ರೊಡ್ಯೂಸರ್ ಯಾರು ಅಂತ ಹೇಳಿ ಒಪ್ಕೋಬೇಕು ಅಂತಂದರೆ, ಕತೆ ಚೆನ್ನಾಗಿದೆ, ಕತೆದಲ್ಲ, ಪ್ರೊಡ್ಯೂಸರ್ ಯಾರು ಅಂತ ಹೇಳಿ ಆದರೂ ಒಪ್ಕೋತೀನಿ ಅಂತ. ಈ ಥರ ಸುಬಣ್ಣ ಅಂತಿದ್ದಾರೆ. ಯಾವ ಸುಬಣ್ಣ? ಕರಿ ಸುಬ್ಬಣ್ಣ ಅಂತ ಹೇಳ್ತಾರಲ್ಲ ಅವರು, ಕರಿ ಸುಬ್ಬು ಅಂತ ಕರೀತಾರೆ. ಅಯ್ಯೋ ಫೋನ್ ಮಾಡಿಕೊಡಿ ಅವ್ರಿಗೆ ಅಂದ್ರಂತೆ. ಫೋನ್ ಮಾಡಿದ್ರು ಭಟ್ರು, ಅಣ್ಣ ಶಶಿ ಅಣ್ಣನ ಹತ್ರ ಬಂದಿದ್ದೀನಿ, ಮಾತಾಡ್ಬೇಕಂತೆ ಅಡಪ ಅಣ್ಣ ಅಂತ ಕೊಡಿ ಅಂತಂದೆ. ಯಾಕೋ ಹೋಗ ಬರೋ ಗೆಳೆಯ, ಯಾಕೋಲೋ ಸುಬ್ಬ ನೀನು ನಿನ್ನ ಹೆಸರು ಹೇಳಿದೆ, ನೀನು ಬರದೆ ಯೋಗರಾಜ್ ಭಟ್ರನ್ನ ಕಳಿಸಿದ್ಯಾ ಏನೋ, ನೀನು ಕೇಳಿದ್ರೆ ನಾನು ಕೆಲಸ ಮಾಡಲ್ಲ ಅಂತೀನೇನೋ.
ಇಲ್ಲಂತೇನ
ಅದು ಆ ಮಾತು ಹೇಳಿದ್ರೆ ದೊಡ್ಡದಾಗುತ್ತೆ ನನಗೆ.
ಹ್ಞೂ.
ಆತ ಹೇಳಿದ ಮಾತು, ನೀನು ಹಾಕಿದ ಭಿಕ್ಷೆ ಕಣೋ ಇದು ಅವತ್ತು.
ಅಯ್ಯೋ ರಾಮ.
ಯಾ ಅಡಪನಲ್ಲಿ ಆ ತಾಕತ್ತಿಲ್ಲ, ಆ ಪೊಟೆನ್ಷಿಯಾಲಿಟಿ ಇಲ್ಲ ಅಂದರೆ ನಾನು ನಂಜುಂಡೇಗೌಡರಿಗೆ ಪರಿಚಯ ಮಾಡಿಸ್ತಾ ಇರಲಿಲ್ಲ ಸಂಕ್ರಾಂತಿ ಸಿನಿಮಾಗೆ.
ಹಾಂ. ಹೌದು ಹೌದು.
ಫಸ್ಟ್ ಆರ್ಟ್ ಡೈರೆಕ್ಟರ್ ಆಗಿ ಪರಿಚಯ ಮಾಡ್ರಿ ಅಂತ ಅಂದ್ಬಿಟ್ಟು ಎಷ್ಟು ದುಡ್ಡು ಕೊಟ್ಟರೋ ಅದಕ್ಕೆ ಬಿಟ್ಟರೋ ಅದು ಬೇರೆ ವಿಷಯ.
ಅದು ಆಮೇಲೆ ವಿಷಯ. ಹಾಂ.
ಆ ಪೊಟೆನ್ಷಿಯಾಲಿಟಿ ಅವತ್ತು ರಂಗಭೂಮಿನಲ್ಲಿ ದಿನ ಸಿಗರೇಟ್ ಹೊಡ್ಕೊಂಡು ಟೀ ಕುಡ್ಕೊಂಡು ನಾವು ದಿನ ರಂಗಭೂಮಿನಾಗೆ ಅವ್ರ ಸಮುದಾಯ, ನಾನು ಬೆನಕ, ನಾನು ಸಿಂಗಾರಮ ಮತ್ತು ಅರಮನೆ ಮಾಡಿದಾಗ ಎಲ್ಲ ನೆನಪುಗಳನ್ನ ಹಂಚ್ಕೊಳ್ತಾ ಇದ್ವಲ್ಲ ಎಲ್ಲಾನು.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಆ ದಿನಗಳಲ್ಲಿ ಏನಪ್ಪ ಮಾಡ್ತೀಯಾ ಅಂದಾಗ ಹೊಸ ಆರ್ಟ್ ಡೈರೆಕ್ಟರ್ ತಲಾಶ್ನಲ್ಲಿದ್ದಾಗ ನಾನು ಅದಕ್ಕೆ ಪಿಕ್ಚರ್ ಪ್ರೊಡಕ್ಷನ್ ಮ್ಯಾನೇಜರು 1985ರಲ್ಲಿ ಅವತ್ತು ಕರ್ಕೊಂಡೋಗಿ ಪರಿಚಯ ಮಾಡಿಸ್ದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಅದನ್ನು ಅದನ್ನ ಆತ ನೆನ್ಪಿಟ್ಕೊಂಡಿದ್ದಾನೆ. ಆಮೇಲೆ ಇಲ್ಲಿಗೂ ಆಗ ನಾನೇ ಕರೆದಿಲ್ಲ, ಒಂದ್ಸತಿ ಅಂದೆ ನನಗೆ ಎರಡು ಎತ್ತು ಬೇಕಪ್ಪ ಬಾಮರಾಯ ಒಂಚೂರು ಮಾಡಿಕೊಡು ಅಂದೆ.
ಹ್ಞೂ.
ಎತ್ತಿಂದು ಡೈ ಇದೆಯೋ ಇಲ್ಲ ಹುಡುಕ್ತೀನಿ ಗೋಡನ್ನಲ್ಲಿ, ನನ್ನ ಗೋಡನ್ಗೆ ಬಾ, ಏನು ಸಾಮಾನು ಬೇಕಾದ್ರೆ ನೀನು ತೊಗೊಂಡೋಗು, ನಿನ್ಗೇನು ಬೇಕಾದ್ರೆ ತೊಗೊಂಡೋಗು, ನಿನಗಿಲ್ಲ ಅನ್ನಲ್ಲ, ಏನು ಬೇಕಾದ್ರೆ ತೊಗೊಂಡೋಗು.
ತಗೊಳ್ಳು. ಯಾಲ್ ಹಾಂ ಹಾಂ.
ಇಲ್ಲ ಕಣ ಎಲ್ಲ ತೊಗೊಂಡೋಗಿ ನಾನೇನು ಮಾಡೋದು, ಒಂದ್ಸತಿ ನೀನು ಬಂದ್ಬಿಡು, ಈ ನೀನು ಏನು ಮಾಡ್ಬೋದು, ನಾನು ಏನೋ ಒಂದು ಮಾಡ್ಬಿಟ್ಟಿದ್ದೀನಿ, ನೀನು ನಿನ್ನ ದೃಷ್ಟಿ ಬೇರೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಯಾಕೆ ನಾನು ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದೀನಿ, ಇಲ್ಲ ಅಂತಿಲ್ಲ. ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಲಿಲ್ಲ, ಹಿಂಗೆಲ್ಲ ನೋಡಲಿಲ್ಲ, ಕಲೀಲಿಲ್ಲ ಅಂದರೆ ಇತ್ತು ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ರಂಗಭೂಮಿಯಲ್ಲಿ ಸೆಟ್ಗಳು ಹಾಕಿದ್ದೆ, ಇವತ್ತು ನನ್ನನ್ನು ಕಾಪಾಡ್ತಿರೋದು. ಕಲರ್ ಕಾಂಬಿನೇಷನ್ ಆಗಲಿ ಇನ್ನೊಂದಾಗಲಿ ಎಲ್ಲನೂ. ನೀನು ಬಂದು ನೋಡ್ಕೊಂಡು ಆಯಿತು ಗೆಳೆಯ ಬರ್ತೀನಿ, ನಾನು ಜಾಸ್ತಿ ವರ್ಕ್ ಮಾಡ್ತಾ ಇಲ್ಲ, ಎಲ್ಲ ಹುಡುಗರಿಗೆ ಬಿಟ್ಬಿಟ್ಟಿದ್ದೀನಿ, ಗೋಡನಲ್ಲಿ ಸಾಮಾನು ಅವರೇ ತೊಗೊಂಡೋಗ್ತಾರೆ, ಅವರೇ ಮಾಡ್ತಾರೆ ಅಂತ ಹೇಳ್ದ. ನನಗೆ ದಿನ ಅಂದ್ಕೊಳ್ತೀನಿ ಅವನ್ನ ಹೋಗಿ ಪಿಕ್ ಮಾಡಿ ಕರ್ಕೊಂಬರುವಷ್ಟು ಟೈಮ್ ಇಲ್ಲ, ನನಗೂ ಟೈಮ್ ಇಲ್ಲ, ಇಲ್ಲ ಶೂಟಿಂಗ್ ಇರುತ್ತೆ, ಇಲ್ಲ ಇದಕ್ಕೆ ನಮ್ಮ ನಿಮ್ಮ ಭೇಟಿಗೆ 3 ತಿಂಗಳಾಗೋಯ್ತಲ್ಲ.
ಹ್ಞೂ. ಹೌದು.
ನೀವು ಫೋನ್ ಮಾಡಿದಾಗ ನಾನು ಬ್ಯುಸಿ, ನಾನು ಫೋನ್ ಮಾಡಿದಾಗ ನೀವು ಊರಲ್ಲಿರಲ್ಲ.
<laughs> ಹೌದು.
ಹಿಂಗಾಗಿ ಅದಕ್ಕೆ ಯಾವುದೇ ಕಾರಣಕ್ಕೂ ತಪ್ಪಾಗಿ ತಿಳ್ಕೊಬೇಡಿ ನನ್ನನ್ನು.
ಹ್ಞೂ.
ಯಾಕೆಂದರೆ ಫೋನ್ ಮಾಡಿದಾಗೆಲ್ಲ ಏನೋ ಒಂದು ಹೇಳ್ತಿದ್ರಲ್ಲ ಅಂತ ಅಂದ್ಬಿಟ್ಟು.
ಛೇ ಛೇ. ಏ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ನಾನಿರೋ ಅವತಾರ ನೋಡಿ ಹಿಂಗಿರ್ತೀನಿ, ಇಲ್ಲಿ ಬಂದು ಕೆಲಸ ಮಾಡ್ತಿರ್ತೀನಿ.
ಹೌದು. <laughs>
ಈಗ ನೀವು ಬಂದಿದ್ದೀರಾ ಅಂತ ಕೂತಿದ್ದೀನಿ, ಹಾಫ್ ಡೇ ನನ್ನ ಟೈಮ್ ಆ್ಯಕ್ಚುಲಿ ವೇಸ್ಟು.
ಓಕೆ.
ಇಲ್ಲಾಂದರೆ ಅಲ್ಲೆಲ್ಲೋ ಬೆಟ್ಟದ ಮೇಲೆ ಅಲ್ಲಿ ಗೋಡೆ ಕಟ್ತಾ ಇದ್ದಾರೆ ಕಾಂಪೌಂಡ್, ಅಲ್ಲಿರ್ತಿದ್ದೆ, ಇಲ್ಲ ಕಾರ್ಪೆಂಟ್ರ್ ಪಕ್ಕದಲ್ಲಿ ಹೋಗಿ ಕೂತಿದ್ದೆ.
ಅದು ಅದು.
ಆಮೇಲೆ ಅಲ್ಲಿಗೆಲ್ಲ ಒಂದಷ್ಟು ವರ್ಕ್ ಮಾಡ್ಬೇಕು ಇನ್ನು.
ಹ್ಞೂ ಹ್ಞೂ ಹ್ಞೂ.
ಆ ಎಂಟ್ರೆನ್ಸು ಒಂದು ಹಳೆ ಮನೆ ಮಾಡಿದ್ದೀನಲ್ಲ,
ಇದು ಇದು ಇದರ ಮ್ಯಾಪ್ ಹೇಳಿ. 5 ರೂಮಾ?
5 ರೂಮು ಎಂಟ್ರೆನ್ಸು.
ಹಾಂ, ಎಂಟ್ರೆನ್ಸ್ ಅಲ್ಲೊಂದು ಬೋರ್ಡು.
ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಇದೆ ಬಿಲ್ವಾ ಅಂತ.
ಹ್ಞೂ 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 ಹ್ಞೂ.
ಒಳಗೆ ಬಂದರೆ ಒಂದು ಘಾಟ್ ಸೆಕ್ಷನ್ ಥರ ಟರ್ನ್ ಆಗುತ್ತೆ.
ಟರ್ನ್ ಆಗುತ್ತಾ?
ಆ ಟರ್ನ್ ಆಗಿದ್ರೆ ನನ್ನ ಮನೆ ಅದು ಆಫೀಸ್ ಥರ ಇದೆ.
ಓಕೆ. ಹಾಂ ಹಾಂ
ಅಲ್ಲಿಂದ ಒಂದು ಮೆಟ್ಲಿದೆ, ಅದು ಹಳೆ ಮೆಟ್ಲು, ಮೊದಲು ಕಲ್ಲುಗಳು ಕಾಡುಗಲ್ಲಲ್ಲಿ ಮಾಡಿದೆ, ಈಗ ಚೆನ್ನಾಗಿ ಮಾಡಿದ್ದೀನಿ.
ಹಾಂ ಹಾಂ ಹಾಂ.
ಆ ಮೆಟ್ಲತ್ತಿ ಬಂದರೆ ಬಲಕ್ಕೆ ಹೋದರೆ ಸ್ವಿಮ್ಮಿಂಗ್ ಪೂಲ್ ಏರಿಯಾಗೆ ಹೋಗ್ತೀವಿ.
Okay okay.
ಅಲ್ಲಿ ಹಳೆ ಮನೆ ಕಾಣಿಸುತ್ತೆ ನಿಮಗೆ, ಒಂದು ಹಳೆ ಮನೆ, ತೊಟ್ಟಿ ಮನೆ ಕಾನ್ಸೆಪ್ಟ್ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ. ಎಫೆಕ್ಟ್ ಎಫೆಕ್ಟ್. ಹಾಂ.
ಬಟ್ that is not ತೊಟ್ಟಿ ಮನೆ. ಆಚೆಯಿಂದ ಬಾಗಿಲು ನೋಡಿದ್ರೆ ತೊಟ್ಟಿ ಮನೆ ಮುಂದೆ ಒಂದು ಅಂಗಳ ಕಾಣಿಸುತ್ತೆ.
ಹಾಂ. ಓಕೆ.
ಅಂಗಳ ಬಾಗಿಲು ತಕ್ಕೊಂಡು ಹೋದ್ರೆ ನಿಮಗೆ ಬೇರೆ ಬೇರೆ ಪ್ರಪಂಚ, ಒಂದು ಸ್ವಿಮ್ಮಿಂಗ್ ಪೂಲು.
ಪ್ರಪಂಚ. ಹಾಂ. ಹ್ಞೂ ಹ್ಞೂ
ಸ್ವಿಮ್ಮಿಂಗ್ ಪೂಲಲ್ಲಿ ಎರಡು ಪಕ್ಕದಲ್ಲಿ ಎರಡು ಬಂಡೆ ಇದೆ, ಅಲ್ಲಿ ಎರಡು ರೂಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಎದುರುಗಡೆ ಒಂದು ದೊಡ್ಡ ಬಂಡೆ ಇದೆ, ಅಲ್ಲಿ ಫಾಲ್ಸು, ಆ ಫಾಲ್ಸಿನ ಕೆಲಸ ಇದೆ. ಹಾಗೆ ಸುತ್ಕೊಂಡ್ಬಂದ್ರೆ ಕಿಚನ್ನು ಮತ್ತು ಡೈನಿಂಗ್ ಹಾಲ್ ಇದೆ.
ಹ್ಞೂ
ಡೈನಿಂಗ್ ಹಾಲಲ್ಲಿ ಕೂತ್ಕೊಂಡ್ರೆ ಎಲ್ಲ ಮೀನುಗಳ ಒಂದು ಕಲರವ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಎದುರುಗಡೆ ಒಂದು ಆಲದ ಗಿಡ, ಇದು ಹಲಸಿನ ಗಿಡ ಇದೆ. ಅಲ್ಲೊಂದು ಪಾಂಡ್ ಮಾಡಿದ್ದೀನಿ, ಕೊಯ್ ಪಾಂಡ್ ಮಾಡ್ತೀನಿ, ರೆಡ್ ಫಿಶಸ್ಸು.
ಓಕೆ.
ಮೇಲ್ಗಡೆ ಒಂದು ಫಾಲ್ಸ್ ಮಾಡಿದ್ದೀನಿ.
ಇರುವ ಬಂಡೆಗೆ ಡೆಕೋರೇಟ್ ಮಾಡಿದ್ದು,
ಇರೋ ಬಂಡೆನೇ ಯೂಸ್ ಮಾಡ್ಕೊಂಡಿದ್ದೀನಿ, ಯಾವುದನ್ನು ವಸ್ತುವನ್ನು ತಗೊಂಬಂದು ಎಲ್ಲೂ ಇಟ್ಟಿಲ್ಲ.
ಟಚ್ ಮಾಡಿಲ್ಲ. ಹಾಂ. ಹ್ಞೂ.
ಸ್ಟ್ರಕ್ಚರ್ಗೆ ಏನು ಬೇಕಾಗಿದೆ ಅದನ್ನು ಮಾಡ್ಕೊಂಡಿದ್ದೀನಿ.
ಅದು ಮಾಡಿಬಿಡ್ತು. ಹಾಂ.
ಬಂಡೆಗಳು ಮಾತ್ರ ಎಲ್ಲ ಅಲ್ಲಿರೋ ಬಂಡೆಗಳೇ, ಆ ಬಂಡೆಗಳ ಮೇಲೇ ಎಲ್ಲನೂ ಆಟ ಆಡಿದ್ದೀನಿ.
ಅಲ್ಲ ಅಲ್ಲ ಅಲ್ಲ. ಹ್ಞೂ ಹ್ಞೂ
ಅಲ್ಲಿಂದ ಪಕ್ಕದಲ್ಲಿ ಹೋದರೆ ಒಂದು ಫ್ಯಾಮಿಲಿ ರೂಮ್ ಇದೆ, ಒಳಗಡೆ ಮೆಸ್ನೈನ್ ಫ್ಲೋರ್ ಇದೆ, ಮೇಲೆ ಎರಡು ಮಂಚ, ಕೆಳಗಡೆ ಒಂದು ಮಂಚ.
ಹ್ಞೂ ಹ್ಞೂ
ನನ್ನ ಕಾನ್ಸೆಪ್ಟ್ ಏನಂದ್ರೆ ಮ್ಯಾಕ್ಸಿಮಮ್ ಒಂದು ರೂಮು ಮೂರು ಜನ, ಮೂರು ಜನದಲ್ಲಿ ಒಂದು ಬಾತ್ರೂಮಲ್ಲಿ ಅಡ್ಜಸ್ಟ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಮ್ಯಾಕ್ಸಿಮಮ್ ಅಂತಂದ್ರೆ 4 ಗಂಟೆ, 4 ಜನ ಮಾಡ್ಬೋದು ಒಂದು ರೂಮಲ್ಲಿ ಸ್ನಾನ ಗೀನ.
ಹ್ಞೂ.
ಅದಕ್ಕೆ ಮೇಲೆ ಆಗೋದಾಗಲ್ಲ. ಅರ್ಧ ಗಂಟೆ ಟೈಮ್ ತೊಗೊಂಡ್ರೆ 2 ಅವರ್ಸ್ ಆಗ್ಬಿಡುತ್ತೆ 4 ಜನಕ್ಕೆ, 1.5 ಅವರು.
ಹೌದು ಹೌದು. ಹ್ಞೂ.
ಯಾಕೆ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದಾಗ ಅದನ್ನೇ ಯೋಚನೆ ಮಾಡ್ತಿದ್ದೆ, ಯಾವ ರೂಮಲ್ಲಿ ಅಕಾಮಿಡೇಷನ್ಗೆ ಎಷ್ಟು ಜನಕ್ಕೆ ಕೊಡಬೇಕು ಅಂತ ಅಂದ್ಬಿಟ್ಟು.
<laughs>
ಆ ರೂಮಲ್ಲಿ 2 ಟಾಯ್ಲೆಟ್ ಮಾಡಿದ್ದೀನಿ, ವಿಶಾಲವಾಗಿರೋ ಟಾಯ್ಲೆಟ್. ಯಾಕೆಂದರೆ 7 ಜನಕ್ಕೆ 8 ಜನಕ್ಕೆ ಅಕಾಮಿಡೇಷನ್ ಆಗುತ್ತೆ ಅಲ್ಲಿ.
ಓಕೆ.
8 ಜನಕ್ಕೆ 2 ಟಾಯ್ಲೆಟ್ ಸಾಕು, ಇಬ್ಬಿಬ್ಬರಿಗೊಂದು, 4 ಜನಕ್ಕೆ ಆ ಥರ. ಸೊ ಅಲ್ಲಿಂದ ಮುಂದಕ್ಕೆ ಹೋದರೆ ಒಂದು ಎತ್ತಿನ ಗಾಡಿ ಕಾನ್ಸೆಪ್ಟಲ್ಲಿ, ಅದಿನ್ನೂ ನನ್ನ ಮಗ ಕುದುರೆ ಎಲ್ಲ ಮಾಡಬೇಕು ಅಂತಿದ್ದಾನೆ, ಕುದುರೆ ರಥ ಎಳ್ಕೊಂಡು ಹೋಗೋ ಥರ ಎತ್ತಿನ ಗಾಡಿ ಚಕ್ರಗಳು ಹಾಕಿದ್ದೀನಿ.
ಹ್ಞೂ. ಓಕೆ. ಅದು ರೂಮು.
ಅದು ಒಂದು room, complete wood, wooden room ಆ ಕಾನ್ಸೆಪ್ಟಲ್ಲಿ.
okay. ಹ್ಞೂ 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 ಹ್ಞೂ.
ಎತ್ತಿನ ಗಾಡಿ 4 ವೀಲು, 4 ವೀಲ್ ಮೇಲೆ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಂಡು ಅದಕ್ಕೊಂದು ಮೆಟ್ಲು ಕೊಟ್ಕೊಂಡು ಅದು ಮಾಡಿದ್ದೀನಿ.
ಓಕೆ. ಓಕೆ.
ಅಲ್ಲಿಂದ ಡೌನ್ಗೆ ಹೋದರೆ ಒಂದು ಸರ್ಕಾರಿ ಕೆರೆ ಸಿಗುತ್ತೆ.
ಹಾಂ ಹಾಂ.
ಅದೊಂದು 15 ಎಕರೆ ಕೆರೆ. ಅದು ನೋಡೋಣ, ಪರ್ಮಿಷನ್ ಸಿಕ್ಕಿ ಅಷ್ಟು ದೊಡ್ಡ ಸೇಫ್ಟಿ ಮೆಷರ್ಸ್ ಜಾಸ್ತಿ ತೊಗೋಬೇಕಾಗುತ್ತೆ ಬೋಟಿಂಗ್ ಗೀಟಿಂಗ್ ಮಾಡಬೇಕು ಅಂದರೆ.
ಹೌದು.
ನಾನೇ ಒಂದು ಕೆರೆ ಮಾಡಿದ್ದೀನಿ, ಅದಕ್ಕೊಂದು ಬ್ರಿಡ್ಜ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬ್ರಿಡ್ಜಿಗೆ ಮೊದಲು ಒಂದು ಬಂಡೆ ಮೇಲೆ ಒಂದು ವಾಲ್ ಕಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ ಅದು.
ಹ್ಞೂ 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 ಹ್ಞೂ.
ಅಲ್ಲಿ ಒಂದು ಪಾಂಡ್ ಮಾಡಿದ್ದೀನಿ.
ಓಕೆ.
ಏನದು?
ಹ್ಞೂ.
ಮಡ್ ಕಬಡ್ಡಿ ಅಥವಾ ಮಡ್ ವಾಲಿಬಾಲ್. ಕೆಸರು ಮಣ್ಣಲ್ಲಿ ಕಬಡ್ಡಿ ಆಡೋದು.
ಹಾಂ. ಅದೇ ಎಷ್ಟು ಕೆಸರು?
ಅದು ಒಂದು ಸುತ್ತಲೂ ಇದ್ದ ಮಣ್ಣನ್ನ ಆಳ ಮಾಡಿ ಸುತ್ತ ಮಾಡಿದ್ದೀನಿ.
ಅಲ್ಲ, ಓಕೆ.
ಕೆಸರು ಒಂದು ಸ್ವಲ್ಪ ಇರುತ್ತೆ, ಅದಕ್ಕೆ ನೀರು ಬಿಡ್ತಾ ಇರಬೇಕು.
ಹಾಂ ಹಾಂ. ಬರೀ ಮಜಾ ಇರ್ತದೆ ಅದು.
ಅದು ಅದಕ್ಕೆ ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಕಲ್ಲಿದೆ, ಆರಿಸ್ಬೇಕು, ಯಾಕಂದರೆ ಬರಿಗಾಲಲ್ಲಿ ಆಡೋವಾಗ ಚುಚ್ಚಬಾರ್ದು.
ಹಾಂ. ಹ್ಞೂ ಹ್ಞೂ. ಹೌದೌದು.
ಸೊ ಅದಕ್ಕೊಂದು ಪಾಂಡ್ ಮಾಡಿದ್ದೀನಿ.
ಹ್ಞೂ
ಅದು ಇನ್ನೂ ಸ್ವಲ್ಪ ಬೆಳ್ಕೊಂಡಿದೆ, ಎಲ್ಲ ಕಟ್ಟಬೇಕು, ಈ ಥರ ಎಲ್ಲ ಕಟ್ಟಬೇಕು, ಕಟ್ಟಿ ನೀಟ್ ಮಾಡಬೇಕು.
ಹ್ಞೂ ಹ್ಞೂ
ಅಲ್ಲಿ 2 ನೆಟ್ ಮಾಡ್ತೀನಿ, 2 ಪಿಲ್ಲರ್ ಹಾಕಿ. ಸೊ ಒಂದು ಕಬಡ್ಡಿ ಲೆವೆಲ್ಗೆ ಒಂದು ದಾರ ಕಟ್ತೀನಿ,
ಹ್ಞೂ.
ವಾಲಿಬಾಲ್ ನೆಟ್ ಕಟ್ಟಿದ್ರೆ ಮೇಲ್ಗಡೆ ಒಂದೇ ಪಿಲ್ಲರಲ್ಲಿ ಎರಡು ವೀಲ್ ಇರುತ್ತೆ, ಕಟ್ಟೋ ಥರ ಅದೊಂದು. ಅಲ್ಲಿಂದ ಬ್ರಿಡ್ಜ್ ಇದೆ. ಬ್ರಿಡ್ಜ್ ದಾಟ್ಕೊಂಡು ಹೋದರೆ ಅಲ್ಲಿ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲೆಲ್ಲ ಮಾಡ್ಬೋದು. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ನಾವು ಕೂತಿರೋ ಜಾಗದಲ್ಲಿ ಮೇಲ್ಗಡೆ. ಆಮೇಲೆ ಇಲ್ಲೊಂದು ಜಿಪ್ ಲೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಮಕ್ಕಳಿಗೆ. ಆಮೇಲೆ ಇಲ್ಲೊಂದಷ್ಟು ಕುರಿ ಶೆಡ್ ಮಾಡಿದ್ದೀನಿ, ಒಂದು ಕುದುರೆ ಶೆಡ್ ಮಾಡಿದ್ದೀನಿ, ಕೋಳಿಗಳು, ಟರ್ಕಿ ಕೋಳಿ ಮತ್ತು ನಾಟಿ ಕೋಳಿ ಒಂದಷ್ಟು ಸಾಕೋಣ, ಒಂದೆಲ್ಲ ಒಂದು 15-20 ಕೋಳಿ, ಒಂದಷ್ಟು ಮೊಲ, ಆಮೇಲೆ ಇದು ಏನು ದನದ ಶೆಡ್ಡು. ಒಂದಷ್ಟು ಫ್ರೆಂಡ್ಸ್ ಇದ್ದಾರೆ ಉಡುಪಿ ಮಠದಲ್ಲಿ, ಮಲೆನಾಡು ಗಿಡ್ಡ ಹಸುಗಳಿದೆ, ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಒಂದು ಫ್ರೆಂಡ್ಸು, ಬೇಕಾದ್ರೆ ಹೇಳಿ ಬಂದು ತೊಗೊಂಬರ್ತೀನಿ ಅಂತ. 4 ಮಲೆನಾಡು ಗಿಡ್ಡ ನಾಟಿ, ಅದು ಸಿಗೋದು ತುಂಬ ರೇರು.
ಹೌದೌದು.
ಅಲ್ಲಿ ಇಲ್ಲಿ ಹೇಳಿದ್ದೀನಿ ಒಂದಷ್ಟು ಜನಕ್ಕೆ, ಮಲೆನಾಡು ಗಿಡ್ಡ ಇಲ್ಲಾಂದ್ರೆ ಗಿರ್, ಗುಜರಾತಿನ ಗಿರ್ ತಳಿದು, ಆ ಥರ ಒಂದು ವೆರೈಟಿಯಾಗಿ 4 ಹಸು ಇಡೋಣ ಅಂತ ಅಂದ್ಕೊಂಡಿದ್ದೀನಿ.
ತಳಿ, ಗಿಡ ತಳಿ.
4 ಹಸುಗೆ ಒಂದು ಶೆಡ್ ಮಾಡಿದ್ದೀನಿ ಅಷ್ಟೇ. ಜಾಸ್ತಿ ಮಾಡಿದ್ರು ಮೇಂಟೈನ್ ಮಾಡೋದಕ್ಕೆ ಭಾಳ ಕಷ್ಟ. ಅಲ್ಲಿ ನಾನು ಮಾಡಿರೋ ಕೆರೆಯಲ್ಲಿ ಮೀನುಗಳು ಬಿಟ್ಟಿದ್ದೀನಿ. ಯಾರು ಬಂದು ಅವರೇ ಫಿಶಿಂಗ್ ಕ್ಯಾಂಪ್ ಮಾಡ್ತೀನಿ. ಅವ್ರು ಹಿಡಿದಂಥ ಮೀನು ಅವ್ರಿಗೆ ಫ್ರೀ. ಅದನ್ನು ಮಸಾಲಾ ಮೇಕಿಂಗ್ ಚಾರ್ಜಸ್ ಕೊಟ್ಟರೆ ಮಾಡಿಕೊಡಿ. ಅದೊಂದು ಐಡಿಯಾ ಅನ್ಕೊಂಡಿದ್ದೀನಿ.
ಓಕೆ ಓಕೆ
ಮೀನುಗಳಿದೆ ಅಲ್ಲಿ, ದಂಡಿಯಾಗಿದೆ. ಒಂದು 8,000 ಮೀನು ಬಿಟ್ಟಿದ್ದೆ. ಅದು ಸ್ವಲ್ಪ ಕೆರೆ ಒಡೆದೋಗಿ ಎಲ್ಲ ಹೋಯ್ತು. ಈಗ ಮತ್ತೆಲ್ಲ ರಿಪೇರಿ ಮಾಡ್ತಾ ಇದ್ದೀನಿ. ಇನ್ನೊಂದು ಒಂದು 1 ಲಕ್ಷ ಮೀನು ಬಿಡ್ತೀನಿ. 1 ಲಕ್ಷ ಸಾಕಾಗಲ್ಲ ಅಲ್ಲಿ, ಅಲ್ಲ ಜಾಸ್ತಿ ಆಗುತ್ತೆ. ಒಂದು 10,000 ಮೀನು ಬಿಡ್ತೀನಿ. ಒಂದು 10,000 ಮೀನು ಬಿಟ್ಟರೆ ಬೆಳೆದಂಗೆ ಯಾರು ಯಾವ ಮೀನು ಹಿಡಿತಾರೋ, ಎಷ್ಟು ಮೀನು ಹಿಡಿತಾರೋ ಅವ್ರದ್ದು. ಅದೊಂದು ಎಂಜಾಯ್ಮೆಂಟ್ಗೋಸ್ಕರ ಅಷ್ಟೇ, ಅದೇನು ಕಮರ್ಷಿಯಲ್ ಅಂತಲ್ಲ. ಮತ್ತು ಅಲ್ಲೆಲ್ಲ ಒಂದು ಬ್ಯೂಟಿಫುಲ್ ಉಯ್ಯಾಲೆ, ಅಲ್ಲಲ್ಲಿ ಉಯ್ಯಾಲೆಗಳು, ಒಂದು ಇಲ್ಲೊಂದು ಡೆಪ್ತ್ ಇದೆ ಸ್ವಲ್ಪ, ಅಲ್ಲಿ ಬಂಡೆ ಇದೆ, ಒಂದು ಬಂಡೆ ಮೇಲೆ ಒಂದು ಪ್ಲಾಟ್ಫಾರ್ಮ್ ಮಾಡಿ ಒಂದು ಬಾಲಿ ಟೈಪ್ ಉಯ್ಯಾಲೆ ಮಾಡೋಣ ಅಂತ. ಬಾಲಿನಲ್ಲಿ ಗೊತ್ತಾಗ್ತಲ್ಲ, ಬಾಲಿನಲ್ಲಿ ಸ್ವಿಂಗೇ ಭಾಳ ಫೇಮಸ್ ಒಂದು ಏರಿಯಾದಲ್ಲಿ. ಅದೊಂದು ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ಇನ್ನು ಕಾಸ್ಟ್ ಜಾಸ್ತಿ ಆಗುತ್ತೆ, ಯಾಕೆಂದ್ರೆ ನಾನು ಮಾಡ್ತಾ ಇರೋದೆಲ್ಲ ಹೈಟು, ಬಂಡೆ ಕೆಳಗಡೆ ಡೆಪ್ತ್ ಇರೋದ್ರಿಂದ ಸೇಫ್ಟಿ ಮೆಜರ್ಸು ಜಾಸ್ತಿ ತೊಗೋಬೇಕು. ಮತ್ತು ಆ ಬಂಡೆ ಮೇಲೆ ಹತ್ತೋದಕ್ಕೆ ಮ್ಯಾಟ್ಲು, ಬಂಡೆ ಮೇಲೆ ಒಂದಷ್ಟು ಪ್ಲಾಟ್ಫಾರಮ್ಮು, ಉಯ್ಯಾಲೆ ತಳ್ಳೋನು, ಸೊ ಇವೆಲ್ಲ ಬೇಕಾಗಿರೋದ್ರಿಂದ ಸ್ವಲ್ಪ it will take time. ಅಂದರೆ ಮತ್ತು ಇಲ್ಲಿ ಯಾರಾದರೂ ಪಾಟ್ರಿ ಮಾಡೋರನ್ನ ಕರೆಸಿ, ಕುಂಬಾರನ್ನು ಕರೆಸಿ, ಮಕ್ಕಳಿಗೆ ಸ್ಕೂಲು ಪರ್ ಡೇಗೆ ಒಂದಿಷ್ಟು ಅಮೌಂಟು. ಇಲ್ಲಿ ಒಂದಷ್ಟು ಬಂಡೆಗಳಿದೆ, ಎಲ್ಲ ಟ್ರೆಕ್ಕಿಂಗ್ ಮಾಡ್ಬೋದು. ಭಾಳ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮಾಗಡಿ ಸಾವಂದುರ್ಗ ಕಾಣಿಸುತ್ತೆ ಹೈಟಿಂದ, ನಮ್ಮ ಇಲ್ಲೇ ಬಂಡೆ ಮೇಲೆ ನಿಂತ್ಕೊಂಡು ಕಾಣಿಸುತ್ತೆ. ಸಾವಂದುರ್ಗ ಹೋಗ್ಬೋದು. ಒಂದು 15 ಕಿಲೋಮೀಟ್ರ್ ಹೋದರೆ ಕೂಡುಗಲ್ ಅಂತಿದೆ, 2 ಬಂಡೆಗಳು ನೀವು ನೋಡಿರ್ತೀರ.
ಕೊಡಗಲ್.
ದರ್ಶನ್ ಅವರ ಕಾಟೇರ ಸಿನಿಮಾದಲ್ಲಿ ಮತ್ತೆ ಶಿವರಾಜ್ ಕುಮಾರ್ ಸಿನಿಮಾದಲ್ಲಿ, ತಮಿಳು ಸಿನಿಮಾ ಎಲ್ಲ ಯೂಸ್ ಮಾಡಿದ್ದಾರೆ. ಅದೊಂದು ಈ ಕಡೆ ಒಂದು 15 ಕಿಲೋಮೀಟ್ರು, ಸಾವಂದುರ್ಗ ಒಂದು 6 ಕಿಲೋಮೀಟ್ರು, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ, ಆಮೇಲೆ ಮಂಚನಬೆಲೆ ಡ್ಯಾಮು 12 ಕಿಲೋಮೀಟ್ರು. ಹಾಲಿಡೇ ಬಂದರೆ ಮಂಚನಬೆಲೆ ಡ್ಯಾಮ್ ಅಂತ ಒಂದು 100-150 ಬೈಕ್ ಇರುತ್ತೆ, ಒಂದು 100 ಕಾರ್ ಇರುತ್ತೆ. ಸೊ ಪ್ಲೇಸಸ್ ಇದೆ ನಿಯರ್ ಬೈ, ಚೆನ್ನಾಗಿದೆ.
ಎಷ್ಟು ಸಮಯ ಆಯ್ತು ಇದು?
ಇದು ಈಗ ಕಳೆದ 20 24th April start ಮಾಡಿದೆ.
ತುಂಬ ಈಸಿಯಾಗಿ ಸಿಗ್ತಾ ಇದೆ ಜಾಗ.
ಜಾಗ ಈ ರಾಮನಗರ ಸುತ್ತಮುತ್ತ ಅದೊಂದು ದೊಡ್ಡ ಇತಿಹಾಸ. ಯಾಕೆಂದರೆ ನಾವು ಒಂದು ದೊಡ್ಡ ರೆಸಾರ್ಟ್ ಮಾಡ್ಬೇಕು ಅನ್ಸ್ಕಟ್ಟಿದ್ದೆ. ನಮ್ಮ ಫ್ರೆಂಡ್ಸ್ ಒಂದು 3-4 ಜನ ಎಲ್ಲ ಮಾಡೋಣ ಮಾಡೋಣ ಅಂತ ಬಂದರು. ಚಿಕ್ಕಮಗಳೂರು ಮತ್ತು ಸಕಲೇಶ್ಪುರದಲ್ಲಂತೂ ಒಂದು 10 ಸತಿ 15 ಸತಿ ಹೋಗಿದ್ದೆ ಜಮೀನು ನೋಡೋದಕ್ಕೆ. ಯಾಕೋ ಕಾರಣಾಂತರಗಳಿಂದ ಜಮೀನು ಸೆಟ್ ಆದರೆ ಅವ್ರು ಕೊಡಲ್ಲ, ಅವ್ರು ಕೊಟ್ಟಾದರೆ ದಾರಿ ಸಿಗಲ್ಲ, ಈ ಆಮೇಲೆ ಏನೋ ಇದರಿಂದ ಆಗಿ ಆಮೇಲೆ ಕಬಿನಿ ಬ್ಯಾಕ್ ವಾಟರ್ಸು ಎಲ್ಲ ಕಡೆ ನೋಡಿ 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 ಕೊನೆಗೆ ಬರ್ತಾ ಇದ್ದವರೆಲ್ಲ ಒಬ್ಬೊಬ್ಬರು ಕಳಿಸ್ಕೊಂಡ್ರು. ಕೊನೆಗೆ ಒಬ್ಬರೇ ಇದ್ದರು. ಅವರು ನಾವು ಮಾಡೋಣ ಡಿಸೈಡ್ ಮಾಡಿದ್ವಿ. ಕೊನೆಗೆ ಅವರು ಇಲ್ಲ, ನನ್ನ ಮಗಳಿಗೆ ಮೆಡಿಕಲ್ ಸೀಟು ಪ್ರಯತ್ನ ಪಡಬೇಕು, ಆಗೋದಿಲ್ಲ ನೀವೇನೋ ಅಂತ. ಆಮೇಲೆ ಕೊನೆಗೆ ಸರಿ, ನನಗೆ ಎಷ್ಟು ನನ್ನ ಹತ್ರ ದುಡ್ಡಿತ್ತು ಅಷ್ಟಕ್ಕೆ ಬೆಂಗಳೂರಲ್ಲಿ ಒಂದು ಪ್ರಾಪರ್ಟಿ ಮಾಡಿದೆ. ಕರೋನಾನಲ್ಲಿ ಇತ್ತು ದುಡ್ಡು ಎಲ್ಲ ಒಂದು 6 ತಿಂಗಳಿಗೆ ಹೊಟ್ಟೋಯ್ತು ಎಲ್ಲ, ಸಂಬಳ ಗಿಂಬಳ ಎಲ್ಲ ಎಲ್ಲ ಇರ್ಬೇಕಾದ್ರೆ 15 ಜನ ಸ್ಟಾಫಿಗೆ ಸಂಬಳ ಕೊಡಬೇಕು.
ಹೌದು, ಕೊಡಬೇಕು.
ಸರಿ, ಆಮೇಲೆ ಏನು ಮಾಡಿದೆ, ಒಂದು ಸೈಟ್ ಇತ್ತು ಕುಮಾರಸ್ವಾಮಿ ಲೇಔಟಲ್ಲಿ, ತುಂಬ ದಿನದಿಂದ ಮಾರ್ತಾ ಇದ್ದೆ. ನಾ ಸೈಟ್ ತೊಗೊಂಡಾಗ ಇದು ಆ ಕಾಲುವೆ ಏನು ಹೇಳ್ತಾರೆ, ಕಾಲುವೆ ಪಕ್ಕದಲ್ಲಿ ಮನೆ ಕಟ್ಟಬಾರ್ದು, ರಾಜ್ ಕಾಲುವೆ ಅಂತ. ರಾಜ್ ಕಾಲುವೆ ಅಲ್ಲ, ಭಾಳ ಪ್ರೈಮರಿ. ಒಂದು ಕಡೆ 9 ಅಡಿ ಬಂದರೆ ಒಂದು ಕಡೆ 6 ಅಡಿ ಬರ್ತಾ ಇತ್ತು.
ಮೋರಿ ಮೋರಿ ಥರ. ಹ್ಞೂ ಹ್ಞೂ ಹ್ಞೂ
ಹೋಗ್ತಾ ಹೋಗ್ತಾ 3 ಅಡಿ ಆಗೋಗಿತ್ತು ಎಲ್ಲ.
ಹ್ಞೂ ಹ್ಞೂ
ಸರಿ, ಆ ಸೈಟ್ ಇತ್ತು. ಸರಿ, ಅದೇ 3.5 ಕೋಟಿ ಮೋಸ ಮಾಡ್ದ ಒಬ್ಬ ಸತ್ತೋದ ಅಂತ ಹೇಳಿಲ್ಲ. ಆ ಟೈಮ್ನಲ್ಲಿ ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಸಿ 75,000 ರೂಪಾಯಿ ಪ್ಲ್ಯಾನಿಗೆ ದುಡ್ಡು ಕಟ್ಟಿ ಬೋರ್ವೆಲ್ ಹಾಕಿಸಿ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿ ದುಡ್ಡು ಹಿಂಗೆ ಹೋಯ್ತಲ್ಲ ಅವ್ನು ಸತ್ತೋದ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟೆ 2011ರಲ್ಲಿ. 2009ರಿಂದ 11ರವರೆಗೂ ಬಡ್ಡಿ ಕಟ್ಕೊಂಡ್ಬಂದಿದ್ದೆ, ನಿಲ್ಲಿಸ್ಬಿಟ್ಟೆ 12ರಲ್ಲಿ. ಆ ಸೈಟ್ ಸೇಲ್ ಮಾಡಬೇಕು ಅಂದರೆ 2015ರ ಮೇಲೆ ಈ ಕೆರೆಗಳ ದಂಡೆಗಳಿಂದ 100 ಮೀಟರ್ ಇರಬೇಕು, 150 ಮೀಟರ್ ಇರಬೇಕು, ಮೋರಿಯಿಂದ 15 ಮೀಟರ್ ಇರಬೇಕು, ಈ ಥರ ಎಲ್ಲ ಒಂದು ಕಾನೂನು ಬಂತಲ್ಲ.
ಹ್ಞೂ ಹೌದೌದು, ಕಂಡೀಷನ್.
1.5 ಕೋಟಿ ಸೈಟ್ನ ಬರೀ 95 ಲಕ್ಷಕ್ಕೆ ಮಾರಿದೆ.
ಹ್ಞೂ
ಯಾರೋ ಬಂದು ತೊಗೊಂಡ್ರು, ಯಾರೋ. ನನ್ನ ಭಾಳ ಪ್ಲ್ಯಾನ್ ಇತ್ತು, ಏನು ಮಾಡ್ಕೊಂಡ್ರೋ ಗೊತ್ತಿಲ್ಲ ನನಗೆ, ಕೊಟ್ಟೆ ಸೈಟು.
ಹ್ಞೂ
ಆ ಸೈಟ್ ಕೊಟ್ಟ ಮೇಲೆ ಜಾಗ ಹುಡುಕ್ತಾ ಇದ್ದೆ, ಇದೊಂದು ಅನುಕೂಲವಾಗಿ ಬಂತು ನನ್ನ ಹತ್ರ ಇದ್ದಿದ್ದು ಬಜೆಟ್ಗೆ.
ಹ್ಞೂ ಹ್ಞೂ
ಸೊ ಈ ಸೈಟ್, ಈ ಜಾಗ ತೊಗೊಂಡೆ 5 ಎಕರೆ. ಬರೀ ಬಂಡೆಗಳು, ನಿಮ್ಗೆ ಹಳೆ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಎಲ್ಲೋ ಹುಡುಕ್ತೀನಿ.
ಹೌದು ಹೌದು.
ಬರೀ ಬಂಡೆಗಳು ಎಲ್ಲ ತಗೊಂಡು ಇದು ಊರವರೆಲ್ಲ ಮೂಗ್ ಮೇಲೆ ಬೆಟ್ಟಿಟ್ಕೊಂಡ್ಬಿಟ್ರು. 3,000 ಲೋಡ್ ಮಣ್ಣು ಹೊಡ್ಸಿದ್ದೀನಿ. ಫಸ್ಟ್ ಒಂದು 2,000. ಈ ವರ್ಕ್ ಸ್ಟಾರ್ಟ್ ಆದಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಲೆವೆಲ್ಸ್ಗೋಸ್ಕರ ಮತ್ತೆ. ಬಟ್ ಏನು ಅಂತಂದರೆ, ಬೆಂಗಳೂರಿನಲ್ಲಿದ್ದರೆ ಕಾಲು ಕೈ ನೋವು ಅನ್ಸುತ್ತೆ ಒಂದೊಂದ್ಸತಿ. ನಿನ್ನೆ ವೈಕುಂಠ ಏಕಾದಶಿ ಮಧ್ಯಾಹ್ನ ಇಲ್ಲಿ ಬರೋಣ ಅನ್ಕೊಂಡೆ, ಯಾಕೆ ಬಿಸಿಲು, ಇನ್ನು ಮೆಟೀರಿಯಲ್ ತರಬೇಕಾದ್ರೆ ಎಲ್ಲ ಕಾರಿಗೆ ತುಂಬಿಟ್ಟು ಮನೆಗೆ ಬಂದವನು 1 ಅವರ್ ಮಲ್ಗೋಣ ಅಂತ 2 ಅವರ್ ಮಲಗ್ಬಿಟ್ಟೆ.
ಹ್ಞೂ ಹ್ಞೂ
ಸೊ ಸಾಯಂಕಾಲ ಇಸ್ಕಾನ್ಗೆ ಹೋಗ್ಬೇಕು ಅಂದರು. ಕಾಲು ಇಸ್ಕಾನ್ಗೆ ಹೋಗ್ತೀನಿ, ನಡೆಯೋಕ್ಕಾಗ್ತಾ ಇಲ್ಲ.
ಹ್ಞೂ
ಇವತ್ತು ನೋಡಿ ಆರಾಮಾಗಿದ್ದೀನಿ, ಓಡಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ನೀವು ಬರೋದಕ್ಕೆ ಮೊದಲು ಬಂದೆ, ಇನ್ನೂ ಆ ಕಡೆ ಕೆಳಗಡೆ ಹೋಗಿಲ್ಲ. ಒಂದು 5 ರೌಂಡ್ ಆಗ್ಬಿಡುತ್ತೆ ತೋಟ ಪೂರ್ತಿ.
ಶಿವನ ಬಿಲ್ವ.
ಹಾಂ, ಬಿಲ್ವ, ಶಿವನ ಬಿಲ್ವ. ಹ್ಞೂ, ಆ ಎಂಟ್ರೆನ್ಸಲ್ಲಿ ಒಂದು ಬಂಡೆ ನೋಡಿದ್ರಲ್ಲ, ಆ ಬಂಡೆ ಬಂದಿದ್ದ ತಕ್ಷಣ ಅಲ್ಲೇ ಇತ್ತು ದಾರಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಸೊ ಆ ಕಡೆಯಿಂದ ಬಂದೆ. ಅದು ನನ್ನ ಫ್ರೆಂಡ್ ಒಬ್ಬರು ಸುಂದರ್ ರಾಜ್ ಅಂತ, ಅವರು ಬಂದಿದ್ರು ಜಮೀನು ತೊಗೊಳೋದಕ್ಕೆ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರು ಅವರು. ಸೊ ಅವ್ರು ಬಂದು ಏ ಆಂಜನೇಯ ಅಂದರು. ನಾವು ಬಂದಾಗ ಒಂದು ಕೈ ಮುಗಿಸ್ಕೊಂಡ್ಬರ್ತೀನಿ, ಶಿವಲಿಂಗ ಅಂತಾದ್ರು ಅನ್ಕೋಬೋದು, ಏನೋ ಒಂದು ದೈವ ಸ್ವರೂಪ ಕಾಣಿಸ್ತಿದೆ ಆ ಬಂಡೆ ಮೇಲೆ.
ಅಷ್ಟೇ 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 ಅಷ್ಟೇ.
ಎಲ್ಲರೂ ಒಡಿಸ್ಬಿಡಿ ಅಂದರು, ಒಡ್ಸಲ್ಲ ಅಂತಂದೆ.
ಅದು ಮಧ್ಯದಲ್ಲಿ ಹಾಗೆ ಬಿಟ್ಟಿದ್ದೀನಿ. ಆ ಸುತ್ತಲೂ ಒಂದು ಖರ್ಜೂರದ ಗಿಡ ಹಾಕಿದ್ದೀನಿ, 7 ಗಿಡ.
ಎಸ್.
ನಾನು ಮನೇಲಿ ಖರ್ಜೂರ ತಿಂದು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದೆ, ಯಾಕೆ ಎಲ್ಲ ಬೀಜ ಹಾಕಿದ್ರೆ ಬರುತ್ತೆ, ಖರ್ಜೂರದ ಬೀಜ ಹಾಕಿದ್ರೆ ಯಾಕೆ ಬರಲ್ಲ ಒಣ ಖರ್ಜೂರದ್ದು ಅಂತ ಅಂದ್ಬಿಟ್ಟು ಹಾಕಿದೆ.
ಏನಾಯ್ತು? ಹಾಂ
ಒಂದು 15-20 ಬಂತು.
ಹಾಂ
ಕವರ್ಗಳಲ್ಲಿ ಹಾಕಿದ್ರೆ ಎಲ್ಲ ಇಷ್ಟಿಷ್ಟುದ್ದ ಬಂತು.
ಹಾಂ
ಕೊನೆಗೆ ತಗೊಂಬಂದಷ್ಟೊತ್ತಿಗೆ ಅದು ಕವರಿಂದ ಕವರ್ ಶಿಫ್ಟ್ ಮಾಡೋ ಅಷ್ಟರಲ್ಲಿ ಒಣಗೋಯ್ತು.
ಹಾಂ
ಒಂದು 10 ಗಿಡ ಬಂತು ಇಲ್ಲಿ, ಅಲ್ಲಿ ಹಾಕಿದೆ, ಒಂದು 7 ಗಿಡ ಇದೆ.
ಹಾಂ
ಆ ಬಂಡೆ ಸುತ್ತಲೂ ಇರೋದು ಅದೇನೆ, ಈಚಲ್ ಗಿಡ ಅಲ್ಲ, ಖರ್ಜೂರದ ಗಿಡ.
ಓಕೆ. ಹಾಂ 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 ಹಾಂ
ಮೊನ್ನೆ ಹೂವು ಬಂದಿತ್ತು, ಗೊನೆ ಬಂತು, ಒಣಗೋಯ್ತು.
ಹಾಂ.
ಖರ್ಜೂರ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಗಿಡ ಇದೆ ಆ ಬಂಡೆ ಸುತ್ತಲೂ ಆ ಮಧ್ಯ ಚೆನ್ನಾಗಿದೆ.
ಗಿಡ ಇದೆ, ನೋಡಲಿಕ್ಕೆ ಭಾರಿ ಚೆನ್ನಾಗಿದೆ ಅದು.
ಆಮೇಲೆ ಕರೋನಾ ಬಂದಾಗ ಅದನ್ನೇ ಯೋಚನೆ ಮಾಡ್ತಿದ್ದೆ, ಆ ಕೃಷ್ಣ ಅನ್ನೋ ವ್ಯಕ್ತಿಗೆ ಆ ಖರ್ಜೂರದ ಗಿಡ ಹಾಕಿದ್ದೀನಪ್ಪ, ನೋಡ್ಕೊಳಪ್ಪ ನೋಡ್ಕೊಳಪ್ಪ, ಅದ್ರ ಮಧ್ಯದಲ್ಲಿ ಒಂದು ಆಪಲ್ ಗಿಡ ಹಾಕೋಣ, ಏನೇನೋ ಹುಚ್ಚು ಕಲ್ಪನೆಗಳು.
ಹಾಂ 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 ಹಾಂ
ಆ ಥರ ಒಂದು ಆಪಲ್ ಗಿಡ ಹಾಕಿದ್ದೀನಿ ಇಲ್ಲಿ. ಅದು 3 ಸತಿ ಸತ್ತು 3 ಸತಿ ಬಂದಿದೆ.
ಹಾಂ ಹಾಂ
ಆ ವಿಯೆಟ್ನಾಂ ಹಲ್ಸು ನಿಮ್ಗೆ ಹೇಳಿದ್ನಲ್ಲ, 3 ಸತಿ ಒಣಗೋಯ್ತು, 3 ಸತಿ ತಿರ್ಗಾ ಬರ್ತಾ ಇದೆ.
ಹಾಂ ಹಾಂ
ಅವಿನಾವ ಸಂಬಂಧ ನನಗೂ ಅದಕ್ಕೂ.
ಓಕೆ.
ಸಾಯ್ತು ಅಂದರೆ ಬರೋಲ್ಲ.
ಹಾಂ
ಇಲ್ಲಿ ಒಬ್ಬ ವ್ಯಕ್ತಿ ಒಂದು 6 ತೆಂಗಿನ ಗಿಡ ಕೊಟ್ಟ,
ಹಾಂ
ಏನೋ ಬೇಜಾರು ಮಾಡ್ದ.
ಹಾಂ
ಆ 6 ಗಿಡ ಆ ಮನುಷ್ಯತ್ವದ ಆ ಮನುಷ್ಯದಿಂದನೇ ಹೊಟ್ಟೋಯ್ತು ಗಿಡ.
ಹಾಂ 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 ಹಾಂ.
6 ಗಿಡನೂ ಸತ್ತೋಯ್ತು ತೆಂಗಿನ ಗಿಡ ಹೋಯ್ತು. ಒಂದು 2,000 ರೂಪಾಯಿ ಅಷ್ಟೇ. ಏನು ನನ್ನ ಋಣ ಹೋಗುತ್ತೆ, ಎಷ್ಟೋ ಕೋಟಿಗಳೇ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ.
2,000 ರೂಪಾಯಿಗೆ ಏನಾಗುತ್ತೆ, ಹೋಗಲಿ. ಮನುಷ್ಯನ ಗುಣ ಏನೋ ಒಂದು ಗೊತ್ತಾಯ್ತಲ್ಲ. ಆ ಥರ ಎವೆರಿ ಡೇ ಎವೆರಿ ಮಿನಿಟ್ ಅನುಭವಿಸ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಗಣೇಶ್.
ಇದು ಯಾವಾಗ ಇನಾಗ್ರೇಷನ್ ಅಂತ ಫಾರ್ಮಲ್ ಇನಾಗ್ರೇಷನ್ ಮಾಡ್ತೀರಾ?
ಫಾರ್ಮಲ್ ಇನಾಗ್ರೇಷನ್ ಅಂತಂದರೆ ನಮ್ಮ ಗೆಳೆಯರನ್ನ ಒಂದು ಅಲ್ಲಲ್ಲ ಪಬ್ಲಿಸಿಟಿಯೇ, ನಾನು ತಾವರೆ ತೋಟಕ್ಕೂ ಪಬ್ಲಿಸಿಟಿ ಏನಿಲ್ಲ.
ಒಂದು ಒಂದು ಪಬ್ಲಿಸಿಟಿ ಬೇಕಲ್ಲ. ಹಾಂ, ಹೌದು ಹೌದು ಹೌದು.
ನೀವೊಂದು ಫೇಸ್ಬುಕ್ಕಲ್ಲಿ ಅವಾಗ ಆರ್ಟಿಕಲ್ ಮಾಡಿದ್ರಿ. ಸೊ ಮತ್ತು ಚಿತ್ರಲೋಕ ವೀರೇಶ್ ಒಂದು ಆರ್ಟಿಕಲ್ ಮಾಡಿದರು.
ಓಕೆ.
ಸೊ ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರು ನನ್ನ ಮಗಂದು.
ಹ್ಞೂ ಹ್ಞೂ ಹ್ಞೂ.
ಸೊ ಅದರಿಂದನೇ ಬಿಸ್ನೆಸ್ ಆಯಿತು ನನಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನನ್ನ ವಿಡಿಯೋಗಳು, ಆಮೇಲೆ ಸುಮಾರು ವಿಡಿಯೋಗಳನ್ನ ವೀರೇಶು ನನ್ನ ತೋಟದಲ್ಲಿ ಮಾಡ್ತಾಯಿದ್ರು, ಇಲ್ಲಿ ತಾವರೆ ತೋಟದಲ್ಲಿ ಬೇರೆ ಬೇರೆ ಅವರ ವಿಡಿಯೋಗಳನ್ನ ಕರ್ಕೊಂಬಂದು ಇಲ್ಲೂ ಬಂದಿದ್ದಾರೆ.
ಹಾಂ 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 ಹಾಂ. ಹ್ಞೂ.
ಇಲ್ಲೂ ಒಂದು ಇದರ ಸೀರೀಸ್ ನೋಡಿರ್ಬೋದು ನೀವು, ಡಾಕ್ಟರ್ ಇದು ಅಡ್ವೊಕೇಟ್ ರವಿಶಂಕರು ಮತ್ತು ನನ್ನ ಇಂಟರ್ವ್ಯೂ, ಯಾರು ನಿತ್ಯಾನಂದನ ಬಗ್ಗೆ, ಅದೊಂದು 5 ಎಪಿಸೋಡ್ ಬಂತು, ಅದು ಇಲ್ಲೇ ಮಾಡಿದ್ದು.
ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಆಮೇಲೆ ಇನ್ನೊಬ್ಬರು ಡಾಕ್ಟರ್ ಹೋಮಿಯೋಪತಿಕ್ ಡಾಕ್ಟ್ರು, ಅವ್ರದ್ದು ಇಲ್ಲೇ ಮಾಡಿದ್ದು.
ಹ್ಞೂ
ನಮ್ಮ ಆರ್ಟಿಸ್ಟ್ಗಳದ್ದು ಕೆಲವ್ರದ್ದು, ಪ್ರೊಡ್ಯೂಸರ್ಗಳು ಕೆಲವ್ರದ್ದು, ಎಲ್ಲ ಇಲ್ಲೇ ವಿಡಿಯೋ ಮಾಡಿದ್ದು.
ಹ್ಞೂ ಹ್ಞೂ.
ನೀವು ಯಾರ್ದಾರು
ಈಗ ವಿದೌಟ್ ಪಬ್ಲಿಸಿಟಿನೇ ಇನಾಗ್ರೇಷನ್ ಮಾಡ್ತೀರಾ? ಪಬ್ಲಿಸಿಟಿ.
ಪಬ್ಲಿಸಿಟಿ ಅಂತಂದರೆ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ತುಂಬ ಫ್ರೆಂಡ್ಸ್ ಇದ್ದಾರೆ ಎಲ್ಲ, ಈಗ ರೀಲ್ಸ್ ಹುಚ್ಚಿ ಜಾಸ್ತಿ ಇದೆ ಅಲ್ಲ, ಸೊ ಅವರೆಲ್ಲನೂ ಕರೆಸಿ ಪೂಜೆ ಕರೆದು ಒಂದು ರೀಲ್ ಅವರವ್ರ ಮಾಡ್ರಪ್ಪ ಹೆಲ್ಪ್ ಮಾಡಿರಿ ಅಂದರೆ, ಒಬ್ಬೊಬ್ರಿಗೂ ಒಂದು ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅಂದರೆ, ಸೊ ಅವ್ರ ಕೈಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹಾಂ, ಹೌದು. ಹಾಂ ಹಾಂ. ಎಸ್, ಒಳ್ಳೆ ಐಡಿಯಾ. ಎಸ್ ಎಸ್ ಎಸ್.
ಅದಕ್ಕೂ ಅದು ಬಿಟ್ಟು ಮಾರ್ಕೆಟಿಂಗ್ ಈಗ ನನಗೆ ಒಂದು ವರ್ಷ ಆಗ್ತಾ ಇದೆ. ಜನವರಿ 15 ಬಂದರೆ ನಾವು ತಾವರೆ ತೋಟ ಕ್ಲೋಸ್ ಮಾಡಿ ಒಂದು ವರ್ಷ ಆಗ್ತಾ ಇದೆ.
ಹ್ಞೂ ಹ್ಞೂ.
ಎವರಿ ಡೇ 2 ಇಲ್ಲ 3 ಫೋನ್ ಕಾಲ್ ಬರುತ್ತೆ ನಮಗೆ, ಸರ್ ತಾವರೆ ತೋಟ ಇದೆಯಾ, ಅದು ರಿನೋವೇಷನ್ ಅಂತ ಸುಳ್ಳು ಹೇಳ್ತಾ ಇದ್ದೀವಿ.
ಹಾಂ. ಹ್ಞೂ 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 ಹ್ಞೂ. ಓಕೆ.
ರಿನೋವೇಷನ್ ಆಗಿಲ್ಲ ಆಗಿಲ್ಲ ಅಂತ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಿಮ್ಮ ಹೊಸ ಪ್ರಾಪರ್ಟಿ ಏನಾಯಿತು ಸರ್ ಅಂತ. ಸೊ ನನಗೆ ಮಾರ್ಕೆಟಿಂಗ್ ಏನು ಕಷ್ಟ ಆಗ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಒಳ್ಳೆ ಅಡುಗೆ ಅವನಿದ್ದಾನೆ, ನೋಡ್ಕೊಳ್ಳೋರು ಚೆನ್ನಾಗಿದ್ದಾರೆ. ಸೊ ಆಮೇಲೆ ಪ್ರಕೃತಿ ಚೆನ್ನಾಗಿದೆ.
ಚೆನ್ನಾಗಿ.
ಈಗ ಅಲ್ಲಿ ಬಿಲ್ವಾದ ನೇಚರ್ ಅಂತ ಇಂಗ್ಲೀಷಲ್ಲಿ ಅವತ್ತಿನ ದಿನ ಹಾಕ್ಕೊಂಡೆ, ಗೂಗಲಲ್ಲಿ ಅದೇ ಹೊಡೆದ್ರೆ ಬರುತ್ತೆ.
ಹೌದೌದು ಹೌದು ಹೌದು.
ಇಲ್ಲಿ ಒಂದು ಬೋರ್ಡ್ ಹಾಕ್ತೀನಿ ಕನ್ನಡದಲ್ಲಿ, ಬಿಲ್ವಾ ಪರಿಸರದೊಂದಿಗೆ,
ಬಿಲ್ವ ಹ್ಞೂ ಹ್ಞೂ ಹ್ಞೂ
the nature English ಟ್ರಾನ್ಸ್ಲೇಷನ್.
ಹೌದೌದು, ಪರಿಸರದೊಂದಿಗೆ. ಹಾಂ, ಇಲ್ಲ, ಬೇಡ ಬೇಡ, ಪರಿಸರದೊಂದಿಗೆ.
ಇನ್ನ ಬೆಟರ್ ವರ್ಡ್ ಏನಾದ್ರು ಇದೆಯಾ? ಪರಿಸರದೊಂದಿಗೆ ಒಂದು ಮರದಲ್ಲಿ ಕೆತ್ತನೆ ಮಾಡಿ, ದೊಡ್ಡ ದೊಡ್ಡ ವುಡ್ಡು.
ಎಸ್. ಹ್ಞೂ ಹ್ಞೂ
ಸೊ ತುಂಬ ಕುಸುರಿ ಕೆಲಸ ತುಂಬ ಇದೆ, ಇನ್ನು ತುಂಬ ಸ್ಟ್ರಕ್ಚರ್ ಆಗಿದೆ, ಇಂಟೀರಿಯರ್ಸ್ ಆಗಬೇಕು, ಕುಸುರಿ ಕೆಲಸ.
ಓಕೆ. ಹ್ಞೂ
ವರ್ಕರ್ಸ್ ನೋಡಿ ಈಗ ಬಂದು ಸೋಮವಾರ ಬರ್ತೀನಿ ಅಂದರು ಫ್ಯಾಬ್ರಿಕೇಟರ್ಸು, ಬಂದಿಲ್ಲ, ಫೋನ್ ಎತ್ತಾ ಇಲ್ಲ. ಸೊ ನಾಳೆ ಒಂದಿನ ಫ್ರೀ ಇರ್ತೀನಿ ನಾನು, ನಾಡಿದ್ದಿಂದ
ಶುರು ಮಾಮೂಲು
ಮಾಮೂಲಿ ಕುಡ್ಕನ್ ಕ್ಯಾರೆಕ್ಟ್ರು 90 90 60 ಅದೇ ಕುಡ್ಕನ್ ಕ್ಯಾರೆಕ್ಟ್ರು.
ಕ್ಯಾರೆಕ್ಟರ್ ಅಂತ ಹೇಳಿಯಪ್ಪ. ಹಾಂ
ನಾಡಿದ್ದಿಂದ 2ನೇ ತಾರೀಕಿಂದ ಶುರು.
ಹಾಂ
ಮನೆಗೆ ಹೋಗ್ಬೇಕಾದ್ರೆ ಕಾರ್ ಹಿಂಗೆ ಹೋಗ್ತೀನಿ, ಹಿಂಗೆ ಆಗುತ್ತೆ.
ಹಾಂ, ಅಲ್ಲಿ ಆ್ಯಕ್ಟ್ ಮಾಡಿ ಮಾಡಿ ಮಾಡಿ.
ಅದೇ ಆ್ಯಕ್ಟ್ ಮಾಡಿ ಒಂದೊಂದು ಸತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಾಂ.
ಕೊನೆಗೆ ರೆಮ್ಯುನರೇಷನ್ನು 15 ಪರ್ ಡೇಗೆ ಇಷ್ಟು ಮಾಡಿದ್ರೆ ಮಾಡ್ತೀನಿ, ಇಲ್ಲದ್ರೆ ಮಾಡಲ್ಲ ಅಂತ ಹೇಳಿದೆ. ಅವರು ಅದರಲ್ಲಿ ಅರ್ಧದಲ್ಲಿದ್ದರು, ಆಗಲ್ಲ ಅಂತಿದ್ದೆ. ಸರಿ ಏನೋ ಒಂದು ಮಾಡೋಣ ಬನ್ನಿ ಸರ್, ವಯಾ ಮೀಡಿಯಾ ಹಾಗೆ ಹೀಗೆ, ನೀವು 13ರಿಂದ ಕಂಟಿನ್ಯೂಸ್ ಡ್ಯೂಟಿ ರೀ, ನಾನು ಕುಂಭಮೇಳದಲ್ಲಿದ್ದೀನಿ ಅಂತ ಒಂದು ವಾರದಿಂದ ಮಾತಾಡ್ತಾ ಇದ್ದೀನಿ, ಹೊರಡೋದ್ರಿಂದನೂ. 7ನೇ ತಾರೀಕು ಬೆಂಗಳೂರು ಬಿಟ್ಟಿದ್ದೀನಿ, ನಾನು ವಾಪಸ್ ಬರೋದು 14 ಆಗುತ್ತೆ, ನೀವು 13 12ರಿಂದನೇ ಶೂಟಿಂಗ್ ಇಟ್ಕೊಳ್ತೀನಿ ಅಂದರೆ ಹೆಂಗಾಗುತ್ತೆ, ದಯವಿಟ್ಟು ಆಗಲ್ಲ, ನಿಮ್ಗೆ ರೆಮ್ಯುನರೇಷನು ನನ್ನ ಕಡೆ ವರ್ಕೌಟ್ ಆಗಲ್ಲ, ಬಿಟ್ಬಿಡಿಯಪ್ಪ ಯಾರನ್ನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟೆ. ಅದಾದಮೇಲೆ ಮತ್ತೊಂದು 2 ಸೀರಿಯಲ್ ಬಂತು, ಆಗಲ್ಲ ಅಂತಿದ್ದೆ ನನಗೆ.